ಇಡಿ ಅಧಿಕಾರಿಗಳು ಅಂದ್ರೆ ಸಾಕು ಎಂಥವರಾದ್ರೂ ಚಳಿಯಲ್ಲೂ ಬೆವರುವಂತಾಗುತ್ತೆ. ಆದ್ರೆ ಇಲ್ಲೊಂದು ಐನಾತಿ ತಂಡ ಇಡಿ ಹೆಸರಿನಲ್ಲೇ ಉದ್ಯಮಿ ಮನೆಗೆ ದಾಳಿ ಮಾಡಿ ಲೂಟಿ ಮಾಡಿದೆ.
ಸಿಂಗಾರಿ ಬೀಡಿ ಕರಾವಳಿಯಲ್ಲಿ ತನ್ನದೇ ಹೆಸರಿರುವ ಬೀಡಿ. ದಮ್ ಹೊಡೆಯೋರ ಪಾಲಿಗೆ ಸಿಂಗಾರಿಯೇ ಚಿಂಗಾರಿಯಂತಿದೆ. ಆದ್ರೆ ಇಂಥ ಬೀಡಿ ಕಂಪನಿಯ ಮಾಲೀಕನೇ ಈಗ ಪಾತರುಗುಡ್ತಿದ್ದಾನೆ. ಇಡಿ ಹೆಸರಲ್ಲಿ ಸಿಂಗಾರಿ ಬೀಡಿ ಕಂಪನಿ ಮಾಲೀಕನಿಗೆ ಧೋಕಾ. 30 ಲಕ್ಷ ಹಣವನ್ನ ಮೂಟೆಯಲ್ಲಿ ಕಟ್ಟಿಕೊಂಡು ಐನಾತಿಗಳು ಪರಾರಿ. ನೋಡಿ, ಇದೇ Dakshina Kannada ಜಿಲ್ಲೆಯ ಹೆಸರಾಂತ ಸಿಂಗಾರಿ ಬೀಡಿ ಉದ್ಯಮಿಯ ಮನೆ. ಬಂಟ್ವಾಳದ ಕಲ್ಲಡ್ಕ ಬಳಿಯ ಬೋಳಂತೂರಿನಲ್ಲಿರುವ ಸಿಂಗಾರಿ ಬೀಡಿ ಮಾಲೀಕ ಹಾಗೂ ರಿಯಲ್ ಎಸ್ಟೇಟ್ ಉದ್ಯಮಿಯಾಗಿರುವ ಸುಲೈಮಾನ್ ಹಾಜಿಯವರ ಮನೆಗೆ ರಾತ್ರಿ ಏಕಾಏಕಿ ಇಡಿ ಅಧಿಕಾರಿಗಳ ಸೋಗಿನಲ್ಲಿ ಕೆಲವರು ನುಗ್ಗಿದ್ರು. ನೀವು ತೆರಿಗೆ ಕಟ್ಟಿಲ್ಲ ಅಂತ ಮನೆಗೆ ನುಗ್ಗಿದ್ರು. ರಾತ್ರಿ 8 ಗಂಟೆಗೆ ಮನೆಗೆ ಬಂದವರು ರಾತ್ರಿ 11:30ರವರೆಗೆ ಥೇಟ್ ಇಡಿ ಅಧಿಕಾರಿಗಳಂತೆಯೇ ರೇಡ್ ಮಾಡಿದ್ರು. ಬಳಿಕ ಮನೆಯಲ್ಲಿದ್ದ 30 ಲಕ್ಷ ರೂಪಾಯಿ ಹಣವನ್ನ ಮೂಟೆಗಳಲ್ಲಿ ಕಟ್ಟಿಕೊಂಡು ಪರಾರಿಯಾಗಿದ್ದಾರೆ. ಮನೆಯಿಂದ ಹೊರ ಹೋಗುವಾಗ ಹಾಜಿಯವರ ಮೊಬೈಲ್ ಅನ್ನ ಕಸಿದುಕೊಂಡಿದ್ದಾರೆ. ಬಂಟ್ವಾಳದ ಲಾಡ್ಜ್ನಲ್ಲಿದ್ದೀವಿ, ಅಲ್ಲಿ ಬಂದು ಮೊಬೈಲ್ ತಗೊಂಡು ಹೋಗಿ ಅಂತ ಪೇರಿ ಕಿತ್ತಿದ್ರು. ಬಳಿಕ ಲಾಡ್ಜ್ಗೆ ಹೋಗಿ ನೋಡಿದಾಗ ಅಲ್ಲಿ ಯಾರೂ ಬಂದಿಲ್ಲ ಅನ್ನೋದು ಗೊತ್ತಾಗಿದೆ. ಆಗ್ಲೇ ನೋಡಿ ತಾನು ಯಾಮಾರಿದ್ದೇನೆ ಅನ್ನೋದು ಸುಲೈಮಾನ್ ಹಾಜಿಗೆ ಗೊತ್ತಾಗಿದೆ. ಬಳಿಕ ಪೊಲೀಸರಿಗೆ ದೂರು ನೀಡಿದ್ದಾರೆ. Dakshina Kannada ಜಿಲ್ಲೆ ಎಸ್ಪಿ 4 ತಂಡಗಳನ್ನ ರಚಿಸಿ ಸದ್ಯ ತನಿಖೆಗೆ ಮುಂದಾಗಿದ್ದಾರೆ.
ಎನ್ಫೋರ್ಸ್ಮೆಂಟ್ ಡೈರೆಕ್ಟ್ರಿಂದ ಅಂದರೆ ಜಾರಿ ನಿರ್ದೇಶನಾಲಯದಿಂದ ನಾವು ಬರ್ತಾ ಇದ್ದೀವಿ, ನಿಮ್ಮ ಮನೆಯ ನಾವು ಚೆಕ್ ಮಾಡಬೇಕಾಗಿದೆ, ನಿಮ್ಮ ಬಗ್ಗೆ ಕಂಪ್ಲೇಂಟ್ಸ್ ಇದೆ ಅಂತ ಹೇಳಿ ಅವ್ರ ಮನೆಗೆ ಒಳಗಡೆ ಹೋಗಿ ಅವರನ್ನು ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು ಅಂತ ಹೇಳಿ ಅವರನ್ನು ನಂಬಿಸಿ ಅವರ ಮನೆಯನ್ನೆಲ್ಲ ಚೆಕ್ ಮಾಡುವ ಹಾಗೆ ಮಾಡಿ, ಆ ಸಂದರ್ಭದಲ್ಲಿ ಅವ್ರ ಮೇಲಿದ್ದಂಥ ಸುಮಾರು 25ರಿಂದ 30 ಲಕ್ಷ ಏನೀಗ ಫಿರ್ಯಾದಿದ್ದಾರೆ ಅವರು ಕ್ಲಾರಿಟಿ ಇನ್ನೂ ಅವ್ರಿಗೂ ಇಲ್ಲದೇ ಇರೋದ್ರಿಂದ ಅವರು 25ರಿಂದ 30 ಲಕ್ಷ ಹೋಗಿದೆ ಅಂತ ಹೇಳಿ ನಮಗೆ ದೂರನ್ನು ಕೊಟ್ಟಿದ್ದಾರೆ.
ಇನ್ನೂ ಅಚ್ಚರಿ ಅಂದ್ರೆ ಇಷ್ಟು ದೊಡ್ಡ ಬಂಗಲೆ ಇದ್ರೂ ಸಿಸಿಟಿವಿ ಇರಲಿಲ್ಲ. ಹೀಗಾಗಿ ಆರೋಪಿಗಳನ್ನ ಪತ್ತೆ ಹಚ್ಚೋದೇ ಪೊಲೀಸರಿಗೆ ಸವಾಲಾಗಿದೆ. Prithviraj Bommanakere, TV9, Mangaluru.